ಅಷ್ಟಾದರೆ ಸಾಕು. ಎಲ್ಲ ರಂಗಬಂಧುಗಳಿಗೆ ನಲ್ಮೆಯ ಸ್ವಾಗತ. 25ಕ್ಕೆ ಪ್ರೀತಿಯ ಸ್ವಾಗತ. ಪಾರಿತೋಷಕವನ್ನ ಸಾದರಪಡಿಸ್ತಾ ಇದೆ. ಅದು ಮಹಾನಟ ಪ್ರಶಸ್ತಿ. ಈ ಮಹಾನಟ ಪ್ರಶಸ್ತಿಯನ್ನ ತೇರಿನ ಮೇಲೆ ಎಲ್ಲರಿಗೆ ಪ್ರಸ್ತುತಪಡಿಸಲಿದ್ದಾರೆ. ಸಿಕ್ಕಿದೆ. ಮಾರ್ಚ್ 1ರವರೆಗೆ 18ಕ್ಕೂ ಹೆಚ್ಚು ಕಾಲೇಜುಗಳಿಂದ 5,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ರವೀಂದ್ರ ಕಲಾಕ್ಷೇತ್ರದ ತುಂಬ ರಂಗಭೂಮಿಯ ಕಲರವನ್ನ ಮೂಡಿಸಲಿದ್ದಾರೆ.
ಸ್ವಾಗತ. ಇದು ಕನ್ನಡಿಗರ ಹೆಮ್ಮೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್. ಇವತ್ತು Sourabha 25 ಈ ಒಂದು ರಾಜ್ಯ ಮಟ್ಟದ ಅಂತರ ಕಾಲೇಜು ರಂಗ ಸ್ಪರ್ಧೆಗಳಿಗೆ ನೀವು ಉದ್ಘಾಟನೆ ಮಾಡೋದಕ್ಕೆ ಒಪ್ಪಿದ್ದೀರಾ ಸರ್. ನೀವು ಇಲ್ಲಿ ಬಂದಿರೋದೇ ನಮಗೊಂದು ಭಾಗ್ಯ. ನಮ್ಮ ರಂಗ ಸೌರಭದ ಪರವಾಗಿ, ನಾಟಕದ ಅಕಾಡೆಮಿ ಪರವಾಗಿ, ಇಲ್ಲಿರೋ ಸೇರೋ ಎಲ್ಲ.
ಬೆನಕನೆ ಕನಕ ರೂಪನೆ ಕಾಮಿನಿ ಸಂಗದೂರನೆ ಶರಣು ಬೆನಕನೆ ಕನಕ ರೂಪನೆ ಕಾಮಿನಿ ಸಂಗದೂರನೆ ಶರಣು ಸಾಂಬನ ಪ್ರೀತಿ ಪುತ್ರನೇ ಶರಣು ಸಾಂಬನ ಪ್ರೀತಿ ಪುತ್ರನೇ ಶರಣು ಜನರಿಗೆ ಮಿತ್ರನೇ ಶರಣು ರಿಗೆ ಮಿತ್ರನೇ ಶರಣು ಬೆನಕನೆ ಕನಕರೂಪನೆ ಕಾಮಿನಿ ಸಂಗದೂರನೇ. ಏಕದಂತನೆ ಲೋಕಖ್ಯಾತನೆ ಏಕವಾಕ್ಯ ಪ್ರವೀಣನೆ, ಏಕದಂತನೆ ಲೋಕಖ್ಯಾತನೆ ಏಕವಾಕ್ಯ ಪ್ರವೀಣನೆ, ಏಕವಿಂಶತಿ ಪಾತ್ರ ಪೂಜಿತ, ಏಕವಿಂಶತಿ ಪಾತ್ರ ಪೂಜಿತ, ಅನೇಕ ವಿಘ್ನ ವಿನಾಶಕ ಶರಣು ಬೆನಕನೆ ಕನಕ ರೂಪನೆ ಕಾಮಿನಿ ಸಂಗದೂರನೇ.
ಶಶಿಧರ ಅಡ್ಪಾಸ್ ಅವರಿದ್ದಾರೆ, ಅವರು ಸಹ ವೇದಿಕೆ ಮೇಲೆ ಬರಬೇಕು. ನಿಮಗೆ ರಂಗಸೌರಭದ ಕಡೆಯಿಂದ ಪ್ರೀತಿಯ ಸ್ವಾಗತ ಸರ್. ಹಾಗೆ ನಮ್ಮ ತಂಡದ ಬೆನ್ನೆಲುಬು ಅಂತಾನೆ ಹೇಳ್ಬೋದು, ವಿಜಯ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದಂತಹ ಪ್ರೊಫೆಸರ್ ಡಿ ಎನ್ ವೆಂಕಟರಾವ್ ಅವರಿದ್ದಾರೆ. ಅವರು ಸಹ ವೇದಿಕೆ ಮೇಲೆ ನಾವು ಪ್ರೀತಿಯಿಂದ ಬರ್ಮಾಡ್ಕೊಳ್ತಾ ಇದ್ದೀವಿ. ಸ್ವಾಗತ. ಇದು ರಂಗಸುಗ್ಗಿ, ಇದು ರಂಗ ಜಾತ್ರೆ, ಇದು ಯುವ ಮನಸ್ಸುಗಳ ಸಂಭ್ರಮದ ರಂಗ ಹಬ್ಬ. ಈ ಹಬ್ಬದ ಆಚರಣೆಗೆ ಇವತ್ತು ನಮ್ಮೊಂದಿಗೆ ಕನ್ನಡ ಮಣ್ಣಿನ ಹೆಮ್ಮೆ ಪದ್ಮಭೂಷಣ ಪ್ರಶಸ್ತಿ ವಿಜೇತರಾದಂಥ ananth nag ಅವರಿದ್ದಾರೆ. ಅವರೆಲ್ಲರೂ ಅವರು ನಮ್ಮ ಜೊತೆ ಇರೋದೇ ನಮ್ಮ ಅತಿ ದೊಡ್ಡ ಹೆಮ್ಮೆ. ಅವರನ್ನ ವೇದಿಕೆಯ ಮೇಲೆ ತುಂಬಾ ಪ್ರೀತಿಯಿಂದ ಬರ್ಮಾಡ್ಕೋಬೇಕು ಅಂತ ರಂಗಸೌರಭದ ಪ್ರಮೋದ್ ಶೆಟ್ಟಿ ಅವ್ರನ್ನ ಕೇಳ್ಕೊತಾ ಇದ್ದೀನಿ ಅಂತ ಕೇಳ್ಕೊತಾ ಇದ್ದೀನಿ.
ಕೊಟ್ಟಿದೆ ಅಂತ ನಾನು ಅವರ ಸಾಲಲ್ಲೇ ನಿಲ್ತೀನಿ. ನಾನು ಸುಮಾರು 50 ವರ್ಷದ ಹಿಂದೆ ನಿಮ್ಮ ಥರನೇ ಕಾಲೇಜ್ ಹುಡುಗ ಆಗಿರುವಾಗ ರಂಗಭೂಮಿಗೆ ಬಂದವನು. ಬ್ಯಾಕ್ ಸ್ಟೇಜಲ್ಲಿ ನಿಂತು ದುಡಿದು ಇವತ್ತು ನನಗೆ ರಂಗಭೂಮಿ ಎಲ್ಲವನ್ನೂ ಕೊಟ್ಟಿದೆ.
ಆದರೆ ಅನಂತ್ ಸರ್, ನಿಮಗೆ ಸಿಗದ್ದು ನನಗೊಂದು ಸಿಕ್ಕಿದೆ. ನಾನು ನಿಮ್ಮ ಬ್ಯಾರಿಸ್ಟರ್ ನಾಟಕ ನೋಡಿದ್ದೀನಿ. ನೀವು ಅಭಿನಯ ಮಾಡಿದ ಮತದಾನ ಚಿತ್ರದಲ್ಲಿ ಗಾಳಿಪಟದಲ್ಲಿ ಕಲಾ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. ನಮ್ಮದೊಂದು ಕಾರ್ಮಿಕರ ಸಂಘಟನೆ ಇದೆ, ಕನ್ನಡ ಚಲನಚಿತ್ರ ಕಾರ್ಮಿಕರ ಒಕ್ಕೂಟ. ಆ ಒಕ್ಕೂಟಕ್ಕೆ ನೀವು ಗೌರವಾಧ್ಯಕ್ಷರಾಗಿ ಮಿನಿಸ್ಟರ್ ಆಗಿದ್ದಾಗ ಬಂದು ನಮ್ಮೆಲ್ಲರ ಮೇಲೆ ತೋರಿಸಿದ ಪ್ರೀತಿ, ಗೌರವವನ್ನು ಇದು ತಗೊಂಡಿದ್ದೀನಿ. ಇದೆಲ್ಲವನ್ನೂ ಕೊಟ್ಟಿದ್ದು ರಂಗಭೂಮಿ. ವೇದಿಕೆಯ ಮೇಲೆ ಉಳಿದ ಹಿರಿಯರಿಗೂ ನಮಸ್ಕಾರ. ನೀವು ಈಗಾಗಲೇ ಹೇಳಿದ್ರೆ ನಮ್ಮ ನಾಗರಾಜ್ ಮೂರ್ತಿ ಅವರು ಪಾದರಸತ್ತರದ ವ್ಯಕ್ತಿ ಅಂತ. ಇಲ್ಲಿಂದ ಎದ್ರು ತುಮಕೂರಲ್ಲಿ ಇನ್ನೊಂದು ನಾಟಕೋತ್ಸವ ಇನಾಗ್ರೇಷನ್ಗೆ ಅಂತ ಹೊರಟರು. ಪಾದರಸ ಮತ್ತೊಂದು ಕಡೆಗೆ ಹೋಗಿದ್ದೆ. ನಾನು ರಂಗಭೂಮಿಯಲ್ಲಿ ಬಹಳ ಪ್ರೀತಿಯಿಂದ ಯಾವ ಪ್ರಶ್ನೆನೂ ಮಾಡದ ಗೌರವಿಸುವ ಒಬ್ಬ ನಾಯಕತ್ವ ನಾಗರಾಜ್ ಮೂರ್ತಿ. ನಾನು ಜಾಸ್ತಿ ಮಾತಾಡಕ್ಕೆ ಹೋಗೋದಿಲ್ಲ. ನನಗೆ ಒಂದು ನಿಮಿತ್ತ ಹೇಳಬೇಕು ಅಂತ ಇದೆ. ನಿಮಿತ್ತ ಅಂದಲ್ಲಿ ನಮ್ಮ ಹಿರಿಯರು ಕೆಲವು ಪ್ರೆಡಿಕ್ಷನ್ಗಳನ್ನು ಮಾಡುವ ಒಂದು ಪದಕ್ಕೆ ನಿಮಿತ್ತ ಅಂತ ಹೇಳ್ತಾರೆ. ನಮ್ಮ ಮುಂದೆ ನಡೆಯುವ ಕೆಲವು ಮಾತುಗಳು, ಕೆಲವು ಘಟನೆಗಳನ್ನು ಆಧರಿಸಿ ಭವಿಷ್ಯ ಏನಾಗಬಹುದು ಅಂತ. ನಾನಿವತ್ತು ಒಂದು ಸುಂದರ ನಿಮಿತ್ತವನ್ನು ಹೇಳೋದಕ್ಕೆ ಇಲ್ಲಿ ಬಂದು ನಿಂತಿದ್ದೀನಿ. ಈ ಪ್ರಶಸ್ತಿ ಏನಿದೆ ಇದನ್ನು ವಿನ್ಯಾಸ ಮಾಡುವಾಗ ಪ್ರಮೋದು, ನವೀನು, ವಲ್ಲಭ, ಉಮಾಶಂಕರು ಇವರೆಲ್ಲರೂ ಬಂದಿದ್ರು. ಅವರ ಉತ್ಸಾಹ, ಖುಷಿ ಮತ್ತೆ ಅವ್ರಿಗೆ ಏನು ಬೇಕು ಅಂತ ಎಕ್ಸ್ಪ್ಲೈನ್ ಮಾಡುವಾಗ ನಮ್ಗೆ ಈ ರೀತಿ ಬೇಕು ಅಂತ ಅವರಿಗೆ ಒಂದು ಸ್ಪಷ್ಟತೆ ಇತ್ತು. ನಾನು ಅದನ್ನ ಇಲ್ಲ, ಇದನ್ನ ಈ ರೀತಿ ಮಾಡಿದ್ರೆ ಇದು ದೊಡ್ಡದಾಗತ್ತೆ, ಇದು ಬಹಳ ಭಾರ ಆಗುತ್ತೆ ಅಂತ, ಇದನ್ನ ಎತ್ತದಕ್ಕೆ ಐದಾರು ಕೈ ಬೇಕೇನೋ ಅಂತ ಹೇಳುವಾಗ ಅವರೆಲ್ಲ ಬಾಯಲ್ಲಿ ಬಂದಿದ್ದು ಐದಾರು ಕೈ ಅಲ್ಲ ಸರ್, 60 ಕೈ ಬರುತ್ತೆ ಅಂತ. ಇದೇ ನಿಮಿತ್ತ 21ನೇ ಶತಮಾನದ ಮಧ್ಯಭಾಗಕ್ಕೆ ಸೇರುವ ನಾವು, ನಮ್ಮ ಯುವಜನತೆ ಥಿಯೇಟರ್ ಅನ್ನು ಮಾಡೋದಕ್ಕೆ 1000 ಕೈಗಳಲ್ಲಿ 100 ಕೈಗಳಲ್ಲಿ ಬರುತ್ತೆ ಅನ್ನೋದನ್ನ 100 ಕೈಗಳು ಬರುತ್ತವೆ ಅಂತ ಅವರು ಹೇಳಿದ್ದಾರೆ. ಆ 100 ಕೈಗಳು ಬರಲಿ, ಈ ಸೌರಭದ ಉತ್ಸವ ಸಂಭ್ರಮದಿಂದ ಮೆರೆಯಲಿ. ಎಲ್ರಿಗೂ ಶುಭವಾಗಲಿ. ಶುಭರಾತ್ರಿ.
ಶಶಿಧರ ಅಡಪ ಸರ್ ಅವ್ರನ್ನ ಹಾಗೂ ಪ್ರೊಫೆಸರ್ ಡಿ ಎನ್ ವೆಂಕಟರಾವ್ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ರಂಗ ಸೌರಭದ
ಈ ಸಂಜೆಯ ಸುಂದರ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿರುವಂತಹ ನಾಗರಾಜ ಮೂರ್ತಿಯವರೇ, ಹಿರಿಯರಾದ ಸನ್ಮಾನ್ಯ ವೆಂಕಟರಾಯರೇ, ನನ್ನ ಅನೇಕ ವರ್ಷಗಳ ಒಡನಾಡಿ ಶಶಿಧರ ಅಡಪರವರೇ, ಇಲ್ಲಿ ತಾವೆಲ್ಲ ಇಷ್ಟೊಂದು ಉತ್ಸಾಹದಿಂದ ಬಂದಂತಹ ನನ್ನ ಪ್ರೀತಿಯ ಯುವಕ ಯುವತಿಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಬೇಕು ಅಂತ ಮೊದಲು ನಮ್ಮ ಪ್ರಮೋದ್ ಶೆಟ್ಟಿಯವರು, ಅನಂತರ ಅವ್ರ ಜೊತೆ ಬಂದಂತಹ ಪದ್ಮನಾಭರವರು, ನವೀನ್, ಇವರೆಲ್ಲ ಮೊದಲು ಬಂದು ಮೊದಲು ಫೋನ್ ಮಾಡಿ ನಂತರ ಮನೆಗೆ ಬಂದು ಆಹ್ವಾನಿಸಿದ ನಂತರ ನಾನು ಯೋಚನೆ ಮಾಡಿದೆ, ಇದೊಂದು ಯಾಕಂದ್ರೆ ಈ ಕನ್ನಡಿಗರಿಂದಲೇ ಬಂದಂತಹ ಒಂದು ಪ್ರಶಸ್ತಿಯ ನೆಪದ ಮೇಲೆ ಇಷ್ಟೊಂದು ಸಂಭ್ರಮ ಕನ್ನಡಿಗರು ಆಚರಿಸುವಾಗ ಇದೊಂದು ನನಗೆ ಅವಕಾಶ, ರಂಗಭೂಮಿಗೆ ನನ್ನ ನಮನವನ್ನ ಅರ್ಪಿಸೋದಕ್ಕೆ. ರಂಗಭೂಮಿಯ ಋಣವನ್ನು ನಾನು ಜನ್ಮ ಜನ್ಮಾಂತರ ತೀರ್ಸೋಕೆ ಆಗೋದಿಲ್ಲ ಅನ್ನೋದು ನನಗೆ ಗೊತ್ತಿದೆ. ಆದರೆ ರಂಗಭೂಮಿ ನನಗೆ ಏನು ಕೊಟ್ಟಿತು, ಎಷ್ಟು ಕೊಟ್ಟಿದೆ ಅನ್ನೋದನ್ನ ಬಣ್ಣಿಸೋದಕ್ಕೆ ನನ್ನ ಹತ್ರ ಶಬ್ದಗಳಿಲ್ಲ. ಆಗಲೇ ನನ್ನ ಕುರಿತು ಎರಡು ಮಾತಾಡುವಾಗ ಅವರು ಹೇಳಿದರು, ನಾನು ಆಶ್ರಮದಲ್ಲಿ ಮಠದಲ್ಲಿ ಬೆಳೆದವನು, ಕರಾವಳಿಯಲ್ಲಿ ಬೆಳೆದವನು, ಉಡುಪಿ, ಚಿತ್ರಾಪುರ, ಶಿರಾಲಿ, ಹೊನ್ನಾವರದಲ್ಲಿ ಓದಿ ಆಶ್ರಮದಲ್ಲಿ ತಾಳದಿಂದ ಹಿಡಿದು ತಬಲಾ, ಹಾರ್ಮೋನಿಯಂ ಜೊತೆ ಭಜನೆಗಳನ್ನ, ದೇವರ ನಾಮಗಳನ್ನ, ಪ್ರಾರ್ಥನೆಗಳನ್ನ ಕಲಿತು ಮಠದಲ್ಲಿ ಎಲ್ಲ ಸಂಸ್ಕೃತ ಶ್ಲೋಕಗಳನ್ನ, ಮಠದ ಎಲ್ಲ ಪದ್ಧತಿಗಳನ್ನ ಕಲಿಯೋ ಸುಮಾರು 12 ವರ್ಷಗಳು ಕಳೆದು 8ನೇ ಪಾಸನಾಗಿ ಮುಂಬೈಗೆ ನನಗೆ ಕಳಿಸಿದಾಗ ಇಲ್ಲಿನ ಏನು ಕನ್ನಡ ಮಾಧ್ಯಮದಲ್ಲಿ ಓದ್ತಿದ್ದೆ, ಅದು ಆಂಗ್ಲ ಮಾಧ್ಯಮ ಆದಾಗ ನನಗೆ ಬಹಳ ಏನು ಮನಸ್ಸಲ್ಲಿ ಗೊತ್ತಿದೆ, ಬರೆಯೋದಕ್ಕೆ ಆಗ್ತಿಲ್ಲ, ಅಷ್ಟರಲ್ಲಿ ಸಮಯವೇ ಕಳೆದು ಹೋಗೋದು. ಹೀಗೆ ಓದಿನಲ್ಲಿ ತುಂಬಾ ಹಿಂದೆ ಬಿದ್ದೆ. ಇಲ್ಲಿ 8ನೇ ಕ್ಲಾಸ್ವರೆಗೂ ಏನು ಮೊದಲ 5ರಲ್ಲಿ ಇರ್ತಿದ್ದೆ, ಅಲ್ಲಿ ಕಡೆಯ 5ರಲ್ಲಿ. ಕ್ರಮೇಣ ಓದಿನಲ್ಲಿ ಉತ್ಸಾಹ ಕಮ್ಮಿ ಆದ ಸಂದರ್ಭದಲ್ಲಿ ಒಂಟಿ ಆದೆ. ಒಂದು ಪ್ರಕಾರ ಖಿನ್ನ ಮನಸ್ಸು, ಒಂಥರ ಆತ್ಮವಿಶ್ವಾಸವೇ ಕಳೆದು ಹೋಗಿತ್ತು. ಅಂಥ ಸಮಯದಲ್ಲಿ ಮೊದಲೇ 6 ವರ್ಷ ಆಶ್ರಮದಲ್ಲಿ ಮತ್ತು ನಂತರದ 6 ವರ್ಷ ಮಠದಲ್ಲಿ, ನಂತರ 12 ವರ್ಷಗಳಂದ್ರೆ 6 ವರ್ಷ ಮುಂಬೈನಲ್ಲಿ. ಎಲ್ಲಿ ಬಂದ್ಬಿಟ್ನಪ್ಪ ಇದು, ಯಾಕೆ ನಾ ಇಲ್ಲಿಗೆ ಬಂದೆ, ಯಾತಕ್ಕೆ ನನ್ನನ್ನು ಕಳಿಸಲಾಯಿತು ಅಂತ ಒಂದು ಸೆಲ್ಫ್ ಪಿಟಿಯಲ್ಲಿ ನಾನೇ ನನಗೆ ಮುಳುಗೋಗಿದ್ದೆ. ಆತ್ಮವಿಶ್ವಾಸವೇ ಇರಲಿಲ್ಲ. ಒಂಥರ ಪ್ರತಿಯೊಂದರಲ್ಲೂ ಕೂಡ ಹಿಂಜರಿತ ನನಗೆ ಗೊತ್ತಾಗ್ತಿತ್ತು. ಆದರೆ ಏನು ಮಾಡಿದ್ರು ಆ ಒಂದು ಮನಸ್ಥಿತಿಯಿಂದ ಹೊರಗೆ ಬರಕ್ಕೆ ಆಗದೇ ಇರುವಂತಹ ಸಂದರ್ಭದಲ್ಲಿ ಮುದೂರು ಪ್ರಭಾಕರ್ ಅವರು ಅಂತ ಹಿರಿಯರು ಯಾರು, ಅವ್ರು ಯಾರು ಇಲ್ಲ, ವೆಂಕಟರಾಯರ ತಲಗೇರಿ ಅಂತ ಅವರು, ಮುದೂರವರು ಬರಹಗಾರರು, ವೆಂಕಟರಾವ್ ತಲಗೇರಿಯವರು ನಾಟಕಕಾರರು, ನಿರ್ದೇಶನ ಎಲ್ಲ ಮಾಡೋರು. ಅವರುಗಳು ನಾಟಕದಲ್ಲಿ ಪಾರ್ಟ್ ಮಾಡ್ತೀಯೇನೋ ಅಂತ ಅಂದಾಗ ನನಗೆ ಬಾಲ್ಯದಿಂದ ಶಾಲೆಯಲ್ಲಿ ಸ್ವಲ್ಪ ಸ್ಕಿಟ್ಸ್ಗಳೆಲ್ಲ ಪಾರ್ಟ್ ಮಾಡ್ತಿದ್ದೆ, ನಕಲುಗಳನ್ನು ಮಾಡ್ತಿದ್ದೆ. ಆದರೆ ಈ ನಕಲು ಮಾಡೋದನ್ನ ಮಿಮಿಕ್ರಿ ಅಂತ ಅಂತೀವಿ, ಅದನ್ನೆಲ್ಲ ಎಲ್ಲರದ್ದು ಮಾಡಬಾರ್ದು, ಹಾಗಿದ್ದು ಸರಿ ಒಳ್ಳೇದಲ್ಲ ಅಂತ ನಮ್ಮ ತಂದೆಯವರು ಅದನ್ನು ನಿಲ್ಲಿಸಿದ್ರು. ಅಂತ ಸಂದರ್ಭದಲ್ಲಿ ಇದೊಂದು ಎಲ್ಲೋ ಎಲ್ಲ ಕಡೆ ಅಂಧಕಾರ ಇದ್ದಾಗ ಇದೊಂದು ಬೆಳಕಿನ ರೀತಿಯಲ್ಲಿ ಇದೊಂದು ಪ್ರಯತ್ನ ಯಾಕೆ ಮಾಡಬಾರದು ಅಂತ ಅನ್ನಿಸಿ, ನೀವು ನನಗೆ ರಿಹರ್ಸ್ಗಳನ್ನು ಕೊಟ್ಟು ಒಂದು ವಾರ ನೋಡಿ, ನಿಮಗೆ ನನ್ನಿಂದ ಆಗ್ತದೆ ಅಂತ ಅನಿಸಿದ್ರೆ ನಾನು ಮುಂದುವರಿತೀನಿ, ಇಲ್ಲ ಅಂದ್ರೆ ಹೇಳಿ. ಅಂದೇ ತೀರ್ಮಾನ ಮಾಡಿದೆ, ಇದರಲ್ಲಿ ಏನಾದರೂ ನಾನು ವಿಫಲನಾದರೆ ನಾನು ವಾಪಸ್ಸು ಅಮ್ಮ ಆಶ್ರಮಕ್ಕೋ ಮಠಕ್ಕೆ ಹೋಗೋದು ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ನಾಟಕದ ರಂಗದಲ್ಲಿ ರಿಹರ್ಸಲ್ ಶುರು ಮಾಡಿದೆ. ಕ್ರಮೇಣ ನಾನು ದಿನೇ ದಿನೇ ರಿಹರ್ಸಲ್ ಮಾಡ್ತಿದ್ದ ಹಾಗೆ ನನ್ನ ಸ್ವಲ್ಪ ಒಳಶಕ್ತಿ ಎಲ್ಲೋ ಜಾಗೃತವಾಯಿತು. ನನ್ನ ಧೈರ್ಯಕ್ಕೆ ನಾನು ಮತ್ತೆ ಮತ್ತೆ ಆಶ್ರಮದಲ್ಲಿ ಮಠದಲ್ಲಿ ಕಲಿತದ್ದನ್ನೆಲ್ಲ ಏನೇನು ಬಾಯಿಪಾಠ ಇತ್ತು ಅದನ್ನೆಲ್ಲ ಹೇಳೋಕೆ ಶುರು ಮಾಡ್ಕೊಂಡು ಅದಕ್ಕೊಂದು 6 ವರ್ಷ ನಿಲ್ಲಿಸಿದ್ದನ್ನ ಮತ್ತೆ ಪ್ರಾರಂಭಿಸಿ ಪ್ರಾರ್ಥನೆ ಮಾಡಿ ಭಗವಂತನಲ್ಲಿ ಈ ರಿಹರ್ಸಲ್ಗೆ ಹೋಗೋಕೆ ಶುರು ಮಾಡಿದೆ. ಮೊದಲ ಪಾತ್ರದಲ್ಲೇ ಅದು ಕೂಡ ಬಂಗಾಲಿ ಚೈತನ್ಯ ಮಹಾಪ್ರಭು ಸಂತರು, ಸಂತ ಕವಿಗಳು, ಅವರ ಪಾತ್ರದಲ್ಲಿ ನನಗೆ ಅವಕಾಶ ಸಿಕ್ತು. ಉದ್ದುದ್ದ ಮಾತುಗಳು, ಹಾಡುಗಳು, ಸ್ವಲ್ಪ ನರ್ತನ ಮತ್ತು ಸ್ವಗತ ಭಾಷಣಗಳು. ನಂತರದ ನಾಟಕದಲ್ಲಿ ಅದೇ ವೆಂಕಟರಾವ್ ತಲಗೇರಿಯವರು, ಅದೇ ಮುದೂರು ಪ್ರಭಾಕರ್ ಅವರು, ಅದು ಒಂದು ರೀತಿ ಐತಿಹಾಸಿಕ. ಯಾಕಂದರೆ ಚೈತನ್ಯ ಮಹಾಪ್ರಭು ಅವರು ಇದ್ದಿದ್ದು ಸುಮಾರು 1400, 1500ನೇ ಶತಮಾನದಲ್ಲಿ. ಅದಕ್ಕಿಂತ ಹಿಂದಿನ, ಅಂದರೆ ಒಂದು ರೀತಿ ಪೌರಾಣಿಕ ಅನ್ನುವ ಗೌತಮ ಬುದ್ಧನ ಪಾತ್ರದಲ್ಲಿ ನನಗೆ ಎರಡನೇ ನಾಟಕದಲ್ಲಿ ಅದೇ ಥರದ ಅವಕಾಶಗಳು ಸಿಕ್ಕಿತು. ದಿನೇ ದಿನೇ ನನ್ನ ಆತ್ಮವಿಶ್ವಾಸ ಹೆಚ್ಚಾಯಿತು. ನಂತರದ ನಾಟಕದಲ್ಲಿ, ಅಂದರೆ ಅದೇ ಕಾಂಬಿನೇಷನ್ನಲ್ಲಿ ಅವರು ನಮ್ಮ ಎಸ್ ಎಲ್ ಭೈರಪ್ಪನವರ ನಾಯಿ ನೆರಳು ಕಾದಂಬರಿ ಆಧಾರದ ಮೇಲೆ ಒಂದು ನಾಟಕವನ್ನು ರಚಿಸಿ ಅದರಲ್ಲಿ ಒಂದು ಮುಖ್ಯ ಪಾತ್ರ ಸಿಕ್ಕಿತು. ಅದರಲ್ಲೂ ತುಂಬ ಸ್ವಗತ. ನಾನು ನನ್ನ ಏನೇನು ನನ್ನ ನೆನಪಿನಲ್ಲಿದೆ ಅದನ್ನೆಲ್ಲ ಬಾಯ್ಪಾಠ ಇದೆ, ಬಾಲ್ಯದಿಂದ ಅದನ್ನೆಲ್ಲ ನೆನಪಿಸಿಕೊಂಡು ನನ್ನ ಸ್ಮರಣ ಶಕ್ತಿಯನ್ನು ಜಾಗೃತಗೊಳಿಸ್ತಿದ್ದೆ. ಈ ನಾಟಕದ ತಾಲೀಮುಗಳಲ್ಲಿ ಉತ್ಸಾಹದಿಂದ ಭಾಗವಹಿಸ್ತಿದ್ದೆ. ಅದರಲ್ಲಂತೂ ಈ ನಾಯಿನೆರಳು ಚಿತ್ರದ ಪಾತ್ರದಲ್ಲಿ ಅವನಿಗೆ, ಮುಖ್ಯ ಪಾತ್ರದವನಿಗೆ ಹಿಂದಿನ ಜನ್ಮದ ನೆನಪಿರುತ್ತದೆ. ಬಾಲ್ಯ ಚಿಕ್ಕವನಿರುವಾಗ ಅವನು ಏನು ಅಂತಾನೆ ಅದರ ಬಗ್ಗೆ ತಂದೆ ತಾಯಂದಿರು ಕೌತುಕ ಮಾಡ್ತಾರೆ. ಆದ್ರೆ ಕ್ರಮೇಣ ಅವನು ಬೆಳೀತಿದ್ರು 12 ವರ್ಷ, 14 ವರ್ಷ, 16 ವರ್ಷ ಆದರೂ ಅದೇ ಹೇಳ್ತಾ ಇದ್ದಾನೆ. ಏನ್ ಹೇಳ್ತಾ ಇದ್ದಾನೆ? ನನಗೆ ಮದುವೆ ಆಗಿದೆ, ನನ್ನ ಹೆಂಡತಿ ಅಲ್ಲಿದ್ದಾಳೆ, ಆಗ ನನ್ನ ಹೆಂಡತಿ ಗರ್ಭಿಣಿ ಆಗಿದ್ದಳು, ಇದನ್ನೇ ಹೇಳ್ತಿದ್ದಾನೆ. ಆಮೇಲೆ ಎಲ್ಲ ಸ್ವಗತ ಮಾತಾಡೋದು. ಇವರ ಸಂಭಾಷಣೆಯನ್ನು ನಾನು ಬಾಯ್ಪಾಠ ಮಾಡಿ ಹೇಳ್ತಿದ್ದೆ. ಕ್ರಮೇಣ ಅವನು ಅದನ್ನೇ ಹುಡುಕಿ ಈ ಮಾಂತ್ರಿಕರನ್ನ, ತಾಂತ್ರಿಕರನ್ನ ತಂದು ಎಲ್ಲ ನೋಡ್ತಾರೆ, ಏನು ಆಗೋದಿಲ್ಲ, ಇವನು ಅದನ್ನೇ ಹೇಳ್ತಿದ್ದಾರೆ. ಇಲ್ಲ ಸರ್, ಮಾಡರ್ನ್ ಸೈಕಾಲಜಿಸ್ಟ್ ಹತ್ರ ಕರ್ಕೊಂಡು ಹೋಗ್ತಾರೆ. ಬಟ್ ಇವನು ಆ ಕಥೆಯನ್ನು ಬಿಡೋದಿಲ್ಲ. ಕಡೆ ಎಲ್ಲಿದೆ ಅಪ್ಪ ಅದು ಅಂತ ಹೇಳಿ ಅದನ್ನು ಹುಡುಕಿಕೊಂಡು ಹೋದರೆ ಅಲ್ಲಿ ನಿಜಕ್ಕೂ ಒಬ್ಬ ಹೆಣ್ಣಿರ್ತಾಳೆ. ಅಲ್ಲಿ ಅವಳಿಗೆ 40 ವರ್ಷ, ಇವನಿಗೆ 20. ಅವಳಿಗೊಬ್ಬ ಮಗ ಇದ್ದಾನೆ, ಇವನಿಗಿಂತ ದೊಡ್ಡವ. ಅವಳು ಗರ್ಭಿಣಿ ಆಗಿದ್ದಾಗ ಇವನು ಹಿಂದಿನ ಜನ್ಮದಲ್ಲಿ ಸತ್ತಿದ್ದ. ಆ ಪಾತ್ರ ನನಗೆ ಸಿಕ್ಕಿತ್ತು. ಆ ಪಾತ್ರದಲ್ಲಿ ಈ ಮೂರು ಪಾತ್ರಗಳು ನನ್ನಲ್ಲಿ ಎಂಥ ಆತ್ಮವಿಶ್ವಾಸ, ಎಂಥ ಒಂದು ಈ ರಂಗಭೂಮಿ ಮೇಲೆ ಹೋಗಿ ನಿಂತ ಮೇಲೆ ಆ ಜನರ ಮುಂದೆ, ಆ ಪ್ರೇಕ್ಷಕರ ಮುಂದೆ ಅದನ್ನು ಹೇಳುವುದು, the kind of power I started enjoying. ನನ್ನ ಶ್ವಾಸ ಉಚ್ಛ್ವಾಸದ ಜೊತೆ ಪ್ರೇಕ್ಷಕರು ಶ್ವಾಸೋಚ್ಛ್ವಾಸ ಮಾಡೋದನ್ನು ನಾನು ಗಮನಿಸ್ತಿದ್ದೆ. ಇದೇ ರಂಗಭೂಮಿಯಲ್ಲಿ ಬ್ಯಾರಿಸ್ಟರ್ ನಾಟಕದಲ್ಲಿ ನನ್ನ ತಮ್ಮನ ನಿರ್ದೇಶನದಲ್ಲಿ ನಾನು ಒಂದು ಮುಖ್ಯ ಪಾತ್ರ, ಅದೇ ರೀತಿಯ ಸ್ವಗತ ಭಾಷಣಗಳು, 20 ಪುಟ, 25 ಪುಟಗಳು. ಅದೇ ರೀತಿ ನಂತರ ಇಲ್ಲಿ ಶಂಸಾ ಈ ರಂಗಮಂದಿರದ ಮೇಲೂ ಕೂಡ ಶ್ರೀನಿವಾಸ್ ಪ್ರಭು ಅವರ ನಿರ್ದೇಶನದಲ್ಲಿ ಬೆಳ್ಳಿಗುಂಡು ನಾಟಕ ಮಾಡಿದ್ದು ಎಲ್ಲ ನನಗೆ ನೆನಪಿಗೆ ಬರ್ತಾ ಇದೆ.
ಅದನ್ನ ಕುರಿತು ನಾನು ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲರೂ ಇವತ್ತು ಯಾವ ಒಂದು ಹಂತದಲ್ಲಿದ್ದೀರಿ ಅಂದ್ರೆ ಅನೇಕ ನಾಟಕಗಳ ಅನೇಕ ಪಾತ್ರಗಳನ್ನ ನಟಿಸೋದಕ್ಕೆ ಮುಂದಾಗ್ತಿದ್ದೀರಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಯಶಸ್ಸು. ಆ ರೀತಿಯ ಒಂದು ಪವರ್, ಅದರ ಚಮತ್ಕಾರ ರಂಗಭೂಮಿಯ ಮೇಲೆ ನಿಮ್ಮ ಸೇವೆಗೆ ನಿಮಗೆ ಒಂದು ಸಿಕ್ಕಿದ ಅವಕಾಶವನ್ನ ನೀವು ಅದನ್ನು ಸರಿಯಾಗಿ ಉಪಯೋಗಿಸಿದ್ರೆ ಏನು the sky is the limit ಅನ್ನೋದನ್ನು ಹೇಳೋದಕ್ಕಷ್ಟೇ ನಾನು ನಿಮ್ಮ ಮುಂದೆ ನಿಂತಿದ್ದೀನಿ ಅಷ್ಟೆ. ಕೆಲವನ್ನು ನೀವೇ ನೋಡ್ತೀರಿ. ಬಹಳ ಬಹಳ lot of hard work will have to be done. You'll have to memorize a lot, give your everything to it. ಈ ರಂಗಭೂಮಿ will give you everything back ಅನ್ನೋದಕ್ಕೆ ನಾನೇ ಸಾಕ್ಷಿ ಅನ್ನೋದನ್ನ ಹೇಳಿ ತಮ್ಮೆಲ್ರಿಗೂ ಶುಭವಾಗಲಿ, ತಾವೆಲ್ಲರೂ ಯಶಸ್ವಿಯಾಗಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಅತ್ಯಂತ ಶ್ರೇಷ್ಠ ನಟರು ಹಾಗೂ ರಂಗಭೂಮಿಯಲ್ಲಿ ತಾವು ಪಾದಾರ್ಪಣೆ ಮಾಡಿದ ಸಂದರ್ಭದಲ್ಲೇ ಮುಂದೊಂದು ದಿನ ಈ ನಾಡಿನ, ಈ ದೇಶದ ಒಬ್ಬ ಅದ್ಭುತ ನಟನಾಗುವಂತಹ ಪ್ರತಿಭೆಯನ್ನ ಪ್ರದರ್ಶಿಸಿದಂತಹ ನಮ್ಮೆಲ್ಲರ ಪ್ರೀತಿಯ ಕಲಾವಿದರಾದಂತಹ ಸನ್ಮಾನ್ಯ ಪದ್ಮಭೂಷಣ ಶ್ರೀ ಅನಂತ್ ನಾಗ್ರವರೇ, ಹಾಗೆಯೇ 17 ಬಾರಿ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಸ್ತಬ್ಧ ಚಿತ್ರವನ್ನ ಪ್ರದರ್ಶನ ಮಾಡುವ ಮೂಲಕ ಕನಿಷ್ಠ 11 ಸರ್ತಿ ಭಾರತದ ಪ್ರತಿಷ್ಠಿತ ಗಣರಾಜ್ಯೋತ್ಸವದ ಪ್ರಶಸ್ತಿಯನ್ನ ಕರ್ನಾಟಕಕ್ಕೆ ದಕ್ಕುವಂತೆ ಮಾಡಿದಂತಹ ಒಬ್ಬ ಶ್ರೇಷ್ಠ ಕಲಾ ನಿರ್ದೇಶಕ ಶಶಿಧರ್ ಅಡಪ ಅವರೇ, ಹಾಗೆಯೇ ರಂಗ ಸೌರಭದ ಒಟ್ಟಿಗೆ ಕಾರಣರಾದ ಮತ್ತು BS ಕಾಲೇಜಿನ ಪ್ರಾಂಶುಪಾಲರಾಗಿ ಈ ಎಲ್ಲ ಹುಡುಗರನ್ನು ಕೂಡ ರಂಗಭೂಮಿಗೆ ತಂದ ಸನ್ಮಾನ್ಯ ವೆಂಕಟರಾವ್ ಅವರೇ, ನನ್ನ ಪ್ರೀತಿಯ ಉಮಾಶಂಕರ್ ಅವರೇ, ಅತ್ಯಂತ ಪ್ರೀತಿಯ ಪ್ರಮೋದ, ನವೀನ, ವಲ್ಲಭ, ಹೀಗೆ ಒಂದು ದೊಡ್ಡ ರಂಗ ಸೌರಭದ ಸೌರಭಗಳೇ ಮತ್ತು ಈ ಕಲಾಕ್ಷೇತ್ರದ ಆವರಣದ ಸುಂದರ ತೋಟದಲ್ಲಿ ಬಣ್ಣ ಬಣ್ಣದ ಹೂಗಳಾಗಿ ರಾರಾಜಿಸ್ತಾ ಇರ್ತಕ್ಕಂಥ ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇವತ್ತು ನಿಮ್ಮನ್ನ ನೋಡ್ತಿದ್ರೆ ನಮ್ಗೆ ಹೊಟ್ಟೆ ಉರಿಯುತ್ತೆ. ಯಾಕಂದ್ರೆ ಪ್ರತಿ ವರ್ಷ ನಾವು ಬಹಳ ಈ ಚಿಕ್ಕ ಹುಡುಗರಾಗಿದ್ದಾಗ ನಿಮ್ ಜಾಗದಲ್ಲಿ ಕೂತ್ಕೊಂಡು ನಾವು ಜೋರಾಗಿ ಗಲಾಟೆ ಮಾಡ್ತಾ, ಚಪ್ಪಾಳೆ ಹೊಡಿತಾ ಉಳ್ಳಾಲ್ಶ ನಾಟಕೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದು. ಆದ್ರೆ ಇವತ್ತು ನೀವು ಆ ಒಂದು ಜಾಗವನ್ನ ಆಕ್ರಮಿಸಿಕೊಂಡಿದ್ದೀರಿ, ಬಹಳ ಸಂತೋಷ. ಇವತ್ತು ಪ್ರಾರಂಭವಾಗ್ತಾ ಇದೆ. ಇನ್ನ 15 ದಿನಗಳ ಕಾಲ ಈ ಒಂದು ಅದ್ಭುತವಾದಂತಹ ಕಾಲೇಜು ರಂಗದ ಯುವ ಪ್ರತಿಭೆಗಳ ಪ್ರತಿಭೆಯ ಪ್ರದರ್ಶನ ಇದೆಯಲ್ಲ, ಅದು ಬಹುಶಃ ಕನ್ನಡ ರಂಗಭೂಮಿಯ ಮುಂದಿನ ಭವಿಷ್ಯದ ದಾರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಪ್ರತಿ ವರ್ಷ ಈ ಕಾಲೇಜು ಉತ್ಸವ, ಕಾಲೇಜು ರಂಗ ತರಬೇತಿ ಶಿಬಿರಗಳ ಮೂಲಕ ಕನಿಷ್ಠ ಒಂದು 2000 ಜನ ವಿದ್ಯಾರ್ಥಿಗಳಲ್ಲಿ ಭಾಗವಹಿಸಿದ್ರೆ 200 ಜನ ಆದ್ರೂ ಕೂಡ ನಾನು ರಂಗಭೂಮಿ, ಚಲನಚಿತ್ರ, ಕಿರುತೆರೆಗೆ ಇದನ್ನು ವೇದಿಕೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಮುಂದೆ ಕರ್ನಾಟಕದ ಕಲಾ ಜಗತ್ತಿನ ಒಬ್ಬ ಭವ್ಯ ತಾರೆಗಳು. ನಿಮ್ಮೆಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಉತ್ಸವ ಪೈಪೋಟಿ ಮಾತ್ರ ಅಲ್ಲ, ನಿಮ್ಮ ಪ್ರತಿಭೆ ಮಾತ್ರ ಅಲ್ಲ, ಇದೊಂದು ಭಾವೈಕ್ಯತೆಯ ಸಮಾವೇಶ. ನೀವೆಲ್ಲರೂ ಕೂಡ ಯಾವ ಭಾವೈಕ್ಯತೆ, ಬಹುತ್ವ ಭಾರತದ ಸಂಕೇತ ಇದು. ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಯಾವುದೇ ಭಾಷೆ ಆಗಿರ್ಬೋದು, ಎಲ್ಲರೂ ಕೂಡ ವಿದ್ಯಾರ್ಥಿಗಳು. ನಾವು ಈ ಕಾಲೇಜು ರಂಗದಲ್ಲಿ, ಸಾಂಸ್ಕೃತಿಕ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಅಣ್ಣ ತಮ್ಮದಿರುವಂತ ಒಟ್ಟಾಗಿ ಈ ರೀತಿಯಾಗಿ ಜೋರಾಗಿ ಕೂಗ್ತಾ ಗಲಾಟೆ ಮಾಡ್ತಾ ಭಾಗವಹಿಸೋದಿದೆಯಲ್ಲ, ಅದೇ ಒಂದು ದೊಡ್ಡ ಸಂಭ್ರಮ, ಒಂದು ಭಾವೈಕ್ಯತೆಯ ಸಂಕೇತ. ಹಾಗಾಗಿ ನೀವೆಲ್ಲರೂ ಕೂಡ ಈ ಒಂದು ಸಂಭ್ರಮದಲ್ಲಿ ನೀವು ಭಾಗವಹಿಸಿದಿರಿ. ಭಾರತ ಯಾತ್ರಾ ಕೇಂದ್ರ ಈ ವರ್ಷ ನಾವು ಮಾಡ್ತಾ ಇಲ್ಲ. ರಂಗಸೌರಭ ನಮ್ಮ ಸಹೋದರ ತಂಡ. ಯಾಕಂದ್ರೆ ನಾನು ನಾಟಕ ಅಕಾಡೆಮಿ ಅಧ್ಯಕ್ಷನಾಗಿ ಭಾರತ ಯಾತ್ರಾ ಕೇಂದ್ರದ ಮೂಲಕನೇ ನಾನು ಕೂಡ ಉತ್ಸವನ ಮಾಡಿಸ್ದೆ, ಅದು ಸ್ವಹಿತಾಸಕ್ತಿ ಆಗುತ್ತೆ. ಅದು ಪಾಪ ರಂಗಸೌರಭದವರು ಕೂಡ ಅದು ಕೆಟ್ಟ ಹೆಸರಾಗ್ಬೋದು. ಹಾಗಾಗಿ ಈ ವರ್ಷ ಭಾರತ ಯಾತ್ರಾ ಕೇಂದ್ರ ಈ ಕಾಲೇಜಿನ ಉತ್ಸವದಲ್ಲಿ ಯಾವುದೇ ರೀತಿಯಾಗಿ ಭಾಗವಹಿಸಿಲ್ಲ. ಆದ್ರೆ ನಮ್ಮ ಎಲ್ಲ ಮನಸ್ಸುಗಳು ರಂಗ ಸೌರಭದ ಒಟ್ಟಿಗೆ ಸದಾ ಇರುತ್ತೆ. ನಾವೆಲ್ಲರೂ ಕೂಡ ಇದೀವಿ ಅಂತ ಈ ಮೂಲಕ ಸ್ಪಷ್ಟಪಡಿಸ್ತಾ, ರಂಗ ಸೌರಭದ ವಿದ್ಯಾರ್ಥಿಗಳು 25 ವರ್ಷಗಳ ಹಿಂದೆ ತಾವು ವಿದ್ಯಾರ್ಥಿಗಳಾಗಿ ಇದೇ ವೇದಿಕೆಯಲ್ಲಿ ಕಾಲೇಜು ಉತ್ಸವದಲ್ಲಿ ಭಾಗವಹಿಸಿದಾಗ ದೊಡ್ಡ ಕಂಪನವನ್ನ ಮಾಡಿದಂಥವ್ರು, ಅನೇಕ ಪ್ರಶಸ್ತಿಗಳನ್ನ ಗೆದ್ದಂಥವ್ರು. ಇದೇ ಪ್ರಮೋದ್ ಶೆಟ್ಟಿ, ರಿಷಬ್ ಶೆಟ್ಟಿ ಈ ಕಲಾಕ್ಷೇತ್ರದ ಸಂಸ ರಂಗಮಂದಿರದ ಮೇಲ್ಗಡೆ ಕೂತ್ಕೊಂಡು ನನಗೇನೆ ಭಯ ಪಡಿಸ್ತಾ, ನಾನು ಎಲ್ಲಿ ಬಿದ್ಬಿಡ್ತೀರೋ ಬರೋ ಕೆಳಗಡೆ ಅಂತ ಅಂತಿದ್ದೆ. ಅಂತಹ ವಿದ್ಯಾರ್ಥಿಗಳು ಈ ಒಂದು ಇಡೀ ಕಾಲೇಜು ವಿದ್ಯಾರ್ಥಿ ರಂಗದ ಸಾಂಸ್ಕೃತಿಕ ನೇತಾರರಾಗಿ ರೂಪುಗೊಂಡಿರ್ತಕ್ಕಂಥದ್ದು.
ಕನ್ನಡ ರಂಗಭೂಮಿಯ ಒಂದು ದೊಡ್ಡ ಅದೃಷ್ಟ ಅಂತ ಭಾವಿಸಿದ್ದೀನಿ. ರಂಗ ಸೌರಭ ತನ್ನ ಸೌರಭವನ್ನ ಇಡೀ ನಾಡಿನಾದ್ಯಂತ ರಾಜ್ಯ ಮಟ್ಟದ ಉತ್ಸವವನ್ನು ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮಟ್ಟದ ಒಂದು ಸಂಘಟನೆಯಾಗಿ ರಂಗ ಸೌರಭ ಬೆಳೀಲಿ ಅಂತ ಹಾರೈಸ್ತಾ, ಈ ಸಂದರ್ಭದಲ್ಲಿ ಅನಂತ್ನಾಗ್ ಅವರು ಬಂದಿರ್ತಕ್ಕಂತಹದ್ದು ಎಲ್ಲರಿಗೂ ಒಂದು ದೊಡ್ಡ ಕಳಸವನ್ನ ಇಟ್ಟಂತೆ ಆಗಿದೆ. ಸನ್ಮಾನ್ಯ ಅನಂತ್ನಾಗ್ ಅವರು ನನ್ನ ದೊಡ್ಡ ಧನ್ಯವಾದಗಳನ್ನ ಸಮರ್ಪಿಸ್ತಾ, ಯಾಕಂದ್ರೆ ಅವರು ಈ ವಯಸ್ಸಿನಲ್ಲಿ ಬಂದು ವಿದ್ಯಾರ್ಥಿಗಳಿಗೆ ಒಂದು ಚೈತನ್ಯ ಶಕ್ತಿಯನ್ನು ತುಂಬುತ್ತಾ ಇರ್ತಕ್ಕಂಥದ್ದು ನಿಜ ಕೂಡ ಬಹಳ ದೊಡ್ಡ ವಿಚಾರ. ಹಾಗೆಯೇ ಶಶಿಧರ್ ಅಡಪ ಅವರು ರಂಗಭೂಮಿಗಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡಂತವರು. ನಾನು ಚಲನಚಿತ್ರ ಮತ್ತೊಂದು ಹೇಳೋದೇ ಇಲ್ಲ. ಮೊನ್ನೆ ತಾನೇ ನಡೆದಂತ ಭಾರತ ರಂಗ ಮಹೋತ್ಸವ ಅಂತಾರಾಷ್ಟ್ರೀಯ ನಾಟಕೋತ್ಸವದಲ್ಲಿ ಶಶಿಧರ್ ಅಡಪ ಅವರ ಕಲ್ಪನೆಗಳನ್ನು ಯಾರು ಬಂದಿದ್ದೀರಿ, ಎಲ್ಲ ನೋಡಿರ್ತೀರಿ. ಇಡೀ ಒಂದು ದೊಡ್ಡ ಸಾಂಸ್ಕೃತಿಕ ಜಗತ್ತನ್ನೇ ಕಲಾಗ್ರಾಮದಲ್ಲಿ ರೂಪಿಸಿದಂತಹ ಮಹಾನ್ ಚೇತನ ಅಂತ ಅಂದ್ರೆ ಅದು ಶಶಿಧರ್ ಅಡಪ ಅವರು. ಅಡಪ ಅವರು ಇವತ್ತು ಇಲ್ಲಿ ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ, ಇಲ್ಲಿ ಗೌರಿ ಇದ್ದಾರೆ, ಮತ್ತೆ ಸವಿತಾ ಇದ್ದಾರೆ, ಶಾಂತಲಾ ಇದ್ದಾರೆ, ಎಲ್ಲರೂ ಕೂಡ ರಂಗಭೂಮಿ ಚಲನಚಿತ್ರಕ್ಕೆ ಅರ್ಪಿಸ್ಕೊಂಡಂತವ್ರು. ಇವರೆಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು. ಇದೇ ಎನರ್ಜಿ ಮುಂದಿನ 16 ದಿನಗಳ ಕಾಲನೂ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಆತ್ಮೀಯವಾದಂತಹ ಧನ್ಯವಾದಗಳು.
ಎಲ್ರು ಈ ಕ್ಯಾಮರಾ ನೋಡಿ.
ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ.
ಸ್ಮೈಲ್ ಇರಲಿ, ಸ್ಮೈಲ್ ಇರಲಿ ಎಲ್ರದ್ದು.
ಈ ಕಾರ್ಯಕ್ರಮದ ನಂತರ.